ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಮ್ಮ ಹಳೆ ಕಮೆಂಟರ್ಸ್, ಹೊಸ ಕಮೆಂಟರ್ಸ್ ಇಬ್ರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. Thank you, thank you ನನಗೆ ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಿಜವಾಗ್ಲೂ ನಿಮ್ಮ ಕಮೆಂಟ್ಸ್ ನೋಡ್ತಾ ಇದ್ರೆ ಹೊಸ ಎನರ್ಜಿನೇ ಬಂದಂಗೆ ಆಗುತ್ತೆ. ಕಮೆಂಟ್ ಮಾಡಬೇಕು ಅನಿಸುತ್ತೆ. ನಿಮ್ಮ ಕಮೆಂಟ್ಗಳನ್ನ ನೋಡೋದೇ ನಮಗೊಂದು ಖುಷಿ, ಭಾಗ್ಯ. ಯಾಕೆಂದರೆ ನಮ್ಮಂಥವ್ರಿಗೆ ನೀವು ಈ ಥರ ಸಪೋರ್ಟ್ ಮಾಡೋದಿದೆಯಲ್ಲ, ಸುಮ್ಮನೆ ಮಾತಲ್ಲ. ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ನಮ್ಮವರೇ ನಮಗೆ ಸಪೋರ್ಟ್ ಮಾಡಲ್ಲ ಅಂತ. ಅದರಲ್ಲಿ ನೀವುಗಳು ಸಪೋರ್ಟ್ ಮಾಡ್ತೀರಲ್ಲ, ಅದಕ್ಕೋಸ್ಕರ ನಾನು ನಿಜವಾಗ್ಲೂ ನಿಮಗೆ ತುಂಬ ಕೃತಜ್ಞಳಾಗಿರ್ತೀನಿ. ಹಾಗೆ ಇದೇ ಥರ ನಮ್ಮ ಕಥೆನ ಇಷ್ಟಪಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಮೆಂಟ್ಸ್ ಹೆಚ್ಚೆಚ್ಚು ಮಾಡ್ತಾ ಇರಿ. ಇಬ್ಬರಿಗೂ ಅಷ್ಟೇ, ನಮ್ಮ ಹಳೆ ಕಮೆಂಟರ್ಸ್, ಹೊಸ ಕಮೆಂಟರ್ಸ್ ಇಬ್ಬರಿಗೂ ನಿಜವಾಗ್ಲೂ ನಿಜವಾಗ್ಲೂ ಮನಸ್ಫೂರ್ತಿ ಧನ್ಯವಾದಗಳು. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಹೈಪ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ. ನೋಡಿ, ನಿಮ್ಮ ತಮ್ಮನ ಮುಂದೆ ನಾನು ಹಂಗೆಲ್ಲ ಒತ್ಕೋಗಿತ್ಕೊಂಡು ಅಂತ ಎಲ್ಲ ನೀವು ಹೇಳ್ಬೇಡಿ. ಅವನು ನೋಡೋಣ, ಅವ್ನು ಏನಂತಾನೆ. ಏನರ ಅಂದ್ರೆ ನನಗೆ ಗೊತ್ತಿಲ್ಲ ಕಣಪ್ಪ, ಅವತ್ತು ನಿಮ್ಮ ಅತ್ತಿಗೆ ಬಂದಿದ್ಲು ಕೇಳಿ ನೋಡು ಅಂತ ಅನ್ನಿ. ನಾನು ಕೇಳಿ ನಾನು ಹೇಳ್ತೀನಿ, ಅವನಂತ ಕೇಳೋಕೆ ಬರೋಕ್ಕಿಲ್ಲ. ನಾನು ಕೇಳಿದ್ರೆ ನಾನು ಹೇಳೇ ಹೇಳ್ತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಆಮೇಲೆ ಉಚ್ಚೆ ಕುಡ್ದು ಬಂದು ಗ್ಯಾಂದಾಗ ಹೇಳಿಯಾ, ಇನ್ನೇನು ನಿಂದು ಅದೇ ಭಯ ನನಗೆ. ಮಾಮೂಲಿ ಆಗಿದ್ದಾಗೇನು ಹೇಳಕ್ಕೆ ಹೋಗಿಲ್ಲ. ಅದು ಕುಡಿತೀಯಲ್ಲ ಹೆಂಡವ, ಅದು ಕುಡಿದು ಬಂದಾಗೇನೆ ಬಾಯಿಗೆ ಬಿಟ್ಟು ಹಿಂಗೆ ಎತ್ತಿಟ್ಕೊಂಡೋಳ ಹಂಗೆ ಹಿಂಗೆ ಅಂತ ಅಂದಿಯ. ಅದಕ್ಕೆ ಹೇಳ್ತೇವನಿ, ಏನು ಹೇಳಕ್ ಹೋಗ್ಬೇಡ, ಸುಮ್ಕಿರು. ನನ್ನ ಮನೇಲಿ ಏನು ತಗೊಂಡೋಗಿರೋದು ಏನು ನಿನ್ನ ಬಾಯಿ ಬಿಡೋಕೆ ಕೂಡ್ದು.
ಹಂಗಲ್ಲ ಕಣೆ, ನಾನು ಏಳ್ಲಿ ಏಳ್ದವಾಗ್ಲಿ ಬಂದು ನೋಡಿದಾಗ ಅವನಿಗೆ ತಿಳಿಯಕ್ಕಿಲ್ವೇ? ಅವತ್ತು ಮನೆಗೆಲ್ಲ ಇಳಿಸೋದನ್ನ ಅವನೇ ತಾನೇ ಇಳಿಸ್ತಾನು, ನೋಡ್ಬಿಟ್ಟು ಬೀಗ ಹಾಕೋಣ ಅಂತ ಕೊಟ್ಟು ಹೋದ ಒಂದು ನಂಬಿಕೆಯಾಗೆ. ನಾನು ಯೋಟ್ ಹೇಳಿದ್ರು ಕೇಳ್ದಾನೆ, ಎಲ್ಲ ತಂದಿಟ್ಕೊಬಿಟ್ಟು ಈಗ ಹಂಗೆ ಹೇಳ್ಬೇಡಿ ಹಿಂಗೆ ಹೇಳ್ಬೇಡಿ ಅಂದ್ರೆ ಅವ್ನು ನನ್ನೊಂದು ಮಾತು ಕೇಳಿ ಒಂಥರ ಮಕ ಇದು ಮಾಡ್ಕೊಂಡಾಗ ನಂಗೆ ಹೆಂಗಾಯ್ತದೆ ಗೊತ್ತಾ? ನಿಮಗೆ ಏನು ಗೊತ್ತಾಯ್ತದೆ? ಜೊತೆಲಿ ಹುಡ್ತವ್ರಿಗೆ ಗೊತ್ತೋದು ಹೆಂಗಾಯ್ತದೆ ಜೊತೆಲಿ ಹುಡ್ತವ್ರು ಒಂದು ಮಾತು ಅಂದಾಗ ಅಂತವ. ನೀವು ಮುಂಡವ ಮೂರ್ನು ಬಿಟ್ಟವಾಗ ಆಡ್ತೀರ.
ಹ್ಞೂ ಕಣಪ್ಪ, ನೀನು ಒಬ್ಬನೇ ಜೊತೆಲಿ ಹುಟ್ಟಿರೋದು, ನಾವೆಲ್ಲ ಏನು ಜೊತೆಲಿ ಹುಟ್ಟಿಲ್ಲ ನೋಡು. ನಾವೆಲ್ಲ ಬೇವರ್ಸಿಗಳು ಮ್ಯಾಲಿಂದ ಉದುರು ಬಿಟ್ಟಿದೀವಿ. ನಿಮ್ಮನ್ನ ಕಟ್ಕೊಂಡು ನಾವು ಹಿಂಗಾಗಿರೋದು. ಮುಂದಾಗೆ ನಾವು ಸಂದಾಕೆ ಇದ್ದೋ. ಈ ನೀವು ಸಂದಾಕಿದ್ದಿದ್ರೆ ನಾನು ಯಾಕಿಂತ ಕೆಲಸ ಮಾಡ್ತಾ ಇದ್ದೆ? ನೀವು ಸೋಂಬೇರಿಯಾಗಿ ಮಲ್ಕೂತ್ಕೊಳ್ದ ಹೋಗಿದ್ರೆ ಬರೀ ದನಕರ ಅಂತ ನೋಡ್ಕೊಂಡು ಇದ್ಬಿಟ್ರೆ ಸಾಕೆ. ಅದರಿಂದ ಬರೋ ಆದಾಯದಾಗ ನಾನು ಏನು ಮಾಡೋಕ್ಕಾಯ್ತತೆ? ಮಕ್ಕಳನ್ನೇ ಓದಿಸ್ಲೋ, ಮನೆಗೆ ಮಾಡ್ಲೋ, ಏನು ಮಾಡಲಿ? ಇರ್ತೀನಿ ಹಂಗೋ ಕೇಳಿದಾಗ ದುಡ್ಡು ಕಾಸಾರ ಕೊಡ್ತಾ ಇದ್ದ. ಇನ್ನು ನಾವೆಲ್ಲ ಮುಗೀತು ಬಿಡಿ, ಇನ್ನದೆಲ್ಲ ಕನ್ಸಯ್ಯ. ಅವ್ನು ಕೊಟ್ಟ ನಾವು ಇಸ್ಕೊಂಡು ಆ ಇದಾರ ಮಾಡ್ಕಂದ್ರೆ ಎಷ್ಟೋ ಓಟು ಉಳಿಸ್ದಂಗೆ ಆಯ್ತದ. ನಾನು ಕರಾವಳಿ ಹೆಂಗೋ ಹೊಸಿ ಮನೇದು ಏನೈತೆ ಖರ್ಚು ನೋಡ್ಕಂದ್ರೆ ಎಷ್ಟೋ ಉಳಿಸ್ಕೋಬೋದು ಕಣಿ. ಇನ್ನು ಯಾವಾಗ ಉಳಿಸ್ಕೊತೀವಿ ಅಂದ್ರು ಆಗಕ್ಕಿಲ್ಲ. ಅವಳು ಹಿಡ್ದು ಸಿಕ್ಕ ಹಾಕಬಿಟ್ರೆ ಮುಗಿದೋಯ್ತು. ಇನ್ನ ಯಾರೇ ಆಗಲಿ ಗಂಡ ಮದುವೆ ಮುಂಚೆ ಪ್ರಿಯಾಗಿದ್ದಂಗೆ ಆಮ್ಯಾಕೆ ಇರಕ್ಕೆ ಹಾಕಿಲ್ಲ. ನಾವು ಅಂತ ಆ ಮದುವೆಗೆ ಮುಂಚೆ ಹೆಂಗೆ ಇಸ್ಕೊತಾ ಇದ್ವು, ಆ ಮದುವೆ ಆದ್ಮೇಲೆ ಆಗಕ್ಕಿಲ್ಲ. ಅವಳು ಎಂತಳೆ ಆದ್ರೂ ಬಿಡಕ್ಕಿಲ್ಲ ಕಣಿ ಎಂತಿ. ಅದು ಹಂಗೆಯಾ, ಅವ್ರವ್ರ ಜೀವನ ಅವ್ರವ್ರ ಸಂಸಾರ ಅಂತ ಬಂದಾಗ ಎಲ್ಲರೂ ಜವಾಬ್ದಾರಿ ಬಂದ್ಬಿಡ್ತದೆ. ಎಲ್ಲ ನಿಮ್ಮಂಗೆ ಇರ್ತಾರ? ಅದಕ್ಕೆ ನೀವು ಸುಮ್ಕಿರಿ, ನಾನು ಹೇಳ್ಕತೀನಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ? ಓಹೋ, ಏನೋ ಒತ್ಕೊಂಡೋಗಿ ಮಾಡಿಕೊಂಡವ್ರೇನೋ, ಅದನ್ನೇ ಕುತ್ಕೊಂಡು ಪಿಲನ್ ಮಾಡ್ಕೊಂಡು ಮಾತಾಡ್ಕೊತಾ ಇರ್ತಾರೆ. ಇನ್ನೇನು ಮಾತಾಡ್ಕೊಂಡಾರ ಇವರು? ಕೈಲಿ ಆಗದೆ ಆಟು, ನನಗೆ ಗೊತ್ತು. ಹಾಳಾದ ನನ್ನ ಗಂಡ ನಂಬಕ್ಕಿಲ್ಲ. ಯಾರ ಮನೆ ಹಾಳು ಮಾಡೋಣ ಅಂತ ಯೋಚನೆ ಮಾಡ್ತಾವ್ರೋ ಏನೋ.
ಅಲ್ಲ, ನಾವು ಬಂದು ಇಟ್ಟೊತ್ತಾತು, ಇವ್ರು ಏನು ಹಿಂಗೆ ಮಾತಾಡ್ದೆ ನಿಂತವ್ರಲ್ಲ, ಏನಪ್ಪ ಗುಸು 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 ಅನ್ಕೊಂಡು ಮಾತಾಡ್ಕೊಂಡು ನಿಂತವ್ರು ಇಬ್ರು ಒಬ್ರಿಗೊಬ್ರು. ಏನಾಯ್ತು ಕಣೆ ಏನು? ಮೊದಲೇ ಈ ನಿಂಗಮ್ಮಂಗೆ ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯವೇ ಇಲ್ಲ. ಇನ್ನು ಇವಳೇನಾರ ಅನ್ನಕ್ಕೂ ಮುಂಚೆಯ ನಾನೇ ಕರಿತೀನಿ, ಯಾಕೆ ಬೇಕಪ್ಪ. ಅಣ್ಣ ಅಣ್ಣ, ಏನ್ರ ಹಂಗೆ ಮಾತಾಡ್ಕೊಂಡು ನಿಂತಿದ್ದೀರಾ? ಇದ್ಯಾಕತ್ಕೆ ಏನಾಯಿತು?
ಯೋಟತ್ತಾಯ್ತು ಏನಪ್ಪ ಇವ್ರು ಬಂದು ನಾವು ಮಾತಾಡೋದೆಲ್ಲ ಕೇಳಿ ಗಿಳಿಸ್ಕೊಬಿಟ್ರೆ ಹೆಂಗೆ ಸುಮ್ಮಕ್ ನಿಂತ್ಕೊಂಡು?
ಚಂದ್ರ, ಈಗ ಬಂದ್ರ? ನಾವು ಅದೇಯ ನೀವು ಬರ್ತೀನಿ ಅಂತ ಸುದ್ದಿ ಕಳ್ಸಿದ್ದಲ್ಲ, ಯಾರು ಕಳ್ಸಿದ್ದಲ್ಲ, ಅದಕ್ಕೆ ಮನೆಯೆಲ್ಲನೂ ಕ್ಲೀನ್ ಮಾಡ್ಸೋಣ ಅಂತ ಬಂದಿದ್ದೆ. ನಿಮ್ಮ ಅದಕ್ಕೆ ನೋಡು, ಮನೆಯೆಲ್ಲನೂ ಒರೆಸಿ ಮಾಡಿ ಎಲ್ಲಾನು ಒಕ್ಕೂಟ ಮಾಡಿ ಇಟ್ಟವಳು. ಅಡುಗೆ ಮನೆಯಲ್ಲೂ ಆಟೆಯ, ಕುಡಿಯೋಕೆ ನೀರು ಪಾರು ಎಲ್ಲನೂ ಇಟ್ಕೊ ಬಂದಿಟ್ಟು, ಇನ್ನು ಅಲ್ಲಿಂದ ಬಂದು ಸುಸ್ತಾಗಿರ್ತೀರಲ್ಲಪ್ಪ, ನೀರು ಗೀರು ಎಲ್ಲನೂ ಇಟ್ಟು ಎಲ್ಲನೂ ಒಕ್ಕೂಟ ಮಾಡವಳು. ಇವತ್ತು ಇನ್ನು ಮನೆಯೆಲ್ಲ ನೀವು ಬಂದಮೇಲೆ ಯಾವಾಗ ಕಸ ಗುಡ್ಸ್ಕೊಂಡು ಯಾವಾಗ ಕ್ಲೀನ್ ಮಾಡ್ಕೊತೀರಾ, ಇಲ್ಲ 3 ದಿನ 3-4 ದಿನ ಆಗಿತ್ತು. ಅದಕ್ಕೆಯ ಎಲ್ಲನೂ ಮಾಡಿದೀವಪ್ಪ. ನೋಡು ನಿಂಗೆ ಹೆಂಗೆ ಅನ್ನಿಸ್ತದೆ. ಅಯ್ಯಪ್ಪ, ಮಾತಾಡೋಕ್ಕೆ ಆಯ್ತಾ ಇಲ್ವಲ್ಲಪ್ಪ, ಕೈ ಕಾಲೆಲ್ಲ ಒಂಥರ ನಡುಗ್ದಂಗೆ ಆಯ್ತವೆ. ಕೇಳಿ ಕೇಳಿಸ್ಕೊಬಿಟ್ರೆ ಹೆಂಗೆ? ಅಲ್ಲ, ನಾವೇನು ಅಂತ ತಲೆ ಹೋಗೋ ವಿಷಯ ಮಾತಾಡ್ತಿದ್ದಿಲ್ಲ, ಆದರೂ ಈ ಕಳ್ತನದು ಪಳ್ತನದು ಅಂದರೆ ನಾನು ಕೈ ಕಾಲು ನೊಳಗೆ ಬರ್ತಾವ ಕಣಪ್ಪ. ನಾನು ಕದ್ಯೋದು ಮಾಡೋದು ಅಂದ್ರೆ ಆಗಕ್ಕಲ್ಲ. ನಾನು ಹೇಳ್ತಾವಳಲ್ಲ, ಅವಳು ಬೇಕಾದ್ರೆ ಕೊದ್ಯೋದ್ರಲ್ಲಿ ಅಯ್ಯೋ ಯಾಕೋ ಸ್ಪಾಲ್ಟು ಸಲೀಸಾಗಿ ಎತ್ಕೊಂಡ್ಬಂದ್ಬಿಡ್ತಾಳೆ ಏನಾರ ಆಗಲಿ. ಯಪ್ಪ, ನಮ್ಗಾಗಕ್ಕಿಲ್ಲ ಕಣಪ್ಪ. ಅದಕ್ಕೆ ಹಂಗೆ ದಿಗ್ಲು ನಮ್ಗೊಂಥರ ಒಳಗೆ.
ಅಲ್ಲ ಅದಿರ್ಲಿ, ನೀವೇನಂಗ್ ಮಾತಾಡ್ಕೊಂಡು ನಿಂತಿದ್ರಿ, ನಾವು ಬಂದು ಯೋಟತ್ತಾತು. ಏ ಏನ್ ನಮ್ ಕಡೆ ಜ್ಞಾನವೇ ಇಲ್ವವ? ಅಂತ ತಲೋಗ ವಿಷಯ ಏನಿತ್ತು ಅಂತ ಮಾತಾಡ್ಕೊಂಡು ನಿಂತಿದ್ರಿ ಬಾವ?
ಆ ಯಪ್ಪ, ಈ ಹುಡುಗಿ ಏನಪ್ಪ ಏನು ಸಲೀಸಾಗಿ ಮಾತಾಡ್ತದೆ ಗಂಡಸ್ರುತ್ತವ. ಅವ್ವ, ಹೆಂಗಸ್ರು ಮಾತಾಡ್ಲಬಾರ್ದು ಅಂತ 100 ದಪ್ಪ ಯೋಚನೆ ಮಾಡ ಈ ಕಾಲದಾಗೆ ಸಲೀಸಾಗತ್ತೆ, ತಲೆ ಮೇಲೆ ಹೊಡೆದಾಗ ಮಾತಾಡ್ತದೆ. ಹೋಗು.
ಯಾಕಣ್ಣ ಗಂಟ್ಲು ಸರಿ ಇಲ್ವೇ?
ಅಲ್ಲ ಕಣಪ್ಪ, ನಿನ್ ಮಗಳಲ್ಲಿ ಕಾಣ್ಲೇ ಇಲ್ಲ. ಅವಳು ಮೊದಲಿಗೆ ಓಡ್ ಬಂದು ದೊಡಮ್ಮ ಅನ್ನೋಳು ಮುಂದಾಗ ಗೊತ್ತಾಗಿರೋದು. ಈಗ ನೀವಿಬ್ರೇ ಬಂದಿದ್ದೀರಾ, ಸುಮ್ಕು ಮೌನವಾಗಿ ಇಲ್ಲಿ ನಿಂತ್ಕೊಬಿಟ್ರು ನಮ್ಗೆ ಹೆಂಗ್ ತಿಳಿತೈತೆ ಅವಳು? ನಾವೇನೋ ಅದೇ ಎಲ್ಲ ಕೆಲಸ ಆಯ್ತಾ ಯೋನು ಅಂತ ಕೇಳ್ತಾ ಇದ್ರು. ದನಕರುಗಳೆಲ್ಲ ಕೊಟ್ಕೆಲವ ಯೋನು ಹಾಲು ಹಿಂಡ್ಕೊಂಡ ಟೈಮ್ ಆಯ್ತತೆ, ಇದನ್ನೇ ಮಾಡ್ಕೊಂಡು ಕುತ್ಕೋಬೇಡ ಅಂತ ಅದೇ ಮಾತಾಡ್ತಾ ಇದ್ರು ಕಣಪ್ಪ. ಇನ್ನೇನಿರ್ತದೆ ಮಾತಾಡೋದು?
ಅವ್ವ, ಇವಳು ಅವ್ವು ಸಾಳಾಗ ನಿಜ ತಲೆ ಮೇಲೆ ಗುಂಡು ಹೊಡ್ದಂಗೆ ಹೇಳ್ತಾಳಲ್ಲೋ ಸುಳ್ಳ, ಸಲೀಸಾಗಿ ಹೇಳ್ತಾಳೆ. ಅಯ್ಯಪ್ಪ, ನನ್ಗೆ ಹಾಕಿಲ್ಲ ಕಣಪ್ಪ. ಭಾರಿ ಆದ್ರೂ ಅವ್ವ ಅವ್ವ ನನ್ನ ಹೇಳ್ತಪ್ಪ ಯಾಮಾರ್ಸವಳ ಏನೋ ಕುಡ್ದು ಜ್ಞಾನದಾಗ ಹ್ಞೂ ಅನ್ಕೊಂಡಿರ್ತೀನಿ. ಅಯ್ಯೋ, ಹೆಂಗಸ್ರು ಈಟೆ ಗಂಡಸ್ರು ಬಾಳ್ವೆ. ಅವ್ರು ಹೇಳಿದ್ಕೆಲ್ಲ ಸಹಿ ಅನ್ಕೊಳ್ಳೋದಯ್ಯ. ಹ್ಞೂ ಅಂದ್ರೆ ತಪ್ಪು, ಹ್ಞೂ ಅಂದ್ರೆ ತಪ್ಪು. ಈಗ ಸದ್ಯಕ್ಕೆ ಹ್ಞೂ ಅನ್ಕೊಳ್ಳೋದು ನನಗೆ ಯಾಕೆ ಬೇಕು, ಸುಮ್ಮನೆ ನಿಂತ್ಕೊಳ್ಳೋದು ವಾಸಿ.
ಅವಳು ಇಲ್ಲ ಕಣದ್ಕೆ ಬರಲಿಲ್ಲ, ಮಾವ ಕಳಿಸ್ಲಿಲ್ಲ, ದೊಡ್ಡ ಮಾವ. ನನ್ನ ತಲೆ ಇರಲಿ ಒಂದು 20 ದಿನ, ಆಮ್ಯಾಗ ಬೇಕಾದ್ರೆ ಬಂದು ಕರ್ಕೊ ಹೋಗಿರಂತೆ. ಹೆಂಗಿದ್ರು ಇವಳಿಗೆ ಮಾಂಗಲ್ಯ ಸರ ಮಾಡಕ್ಕೆ ಹಾಕಿ ಬಂದಿದ್ದೀನ, ಅದಕ್ಕೆ ಅದ 15 ದಿನ ಬಿಟ್ಟು ತಕೊಬರಕ್ಕೆ ಹೋಗ್ಬೇಕು. ಅಲ್ಲೇ ದೊಡ್ಡಪ್ಪಂಗೆ ಗೊತ್ತಿರೋರ್ ತಲೆ ಹಾಕಿ ಬಂದೀವ್ನಿ, ಪರಿಚಯದವ್ರಂತೆ ಸಂತಕ್ಕೆ ಮಾಡ್ತಾರಂತೆ, ಅಲ್ಲೇ ಹಾಕಿ ಬಂದೀವ್ನಿ. ಇನ್ನು ಮತ್ತೆ ತಕೊಬರಕ್ಕೆ ಹೆಂಗಿದ್ರು ಹೋಗ್ಬೇಕಾ ನಾವು ಆಗ? ಅದಕ್ಕೆ ಹೆಂಗಿದ್ರು ಬರ್ತೀವಲ್ಲ, ಕರ್ಕೊಂಡು ಹೋದ್ರೆ ಆತು ಅಂತವ. ಇನ್ನು ದೊಡ್ಡಪ್ಪ ಇನ್ನು ಬೇಡ ಅಲ್ಲೇ ಇರಲಿ ಅಂತೂ ನಾವು ಅದಕ್ಕೆ ಸುಮ್ಮಕ್ಕೆ ಬಂದು ಆತಾಗಿ.
ಥು, ಅವು ಮಾಂಗಲ್ಯ ಸರ ಆಕೆ ಬಂದವನಂತೆ ನೋಡಪ್ಪ. ಅಯ್ಯೋ ದೇವ್ರ, ಕೇಳಿ ಹೊಟ್ಟೆ ಒಳಗೆಲ್ಲ ಒಂಥರ ಕಲಿಸ್ದಂಗೆ ಆಗೋಯ್ತು. ಏನಾರ ಆಗ್ಲಿ ವಾರಾರ್ಗಿತ್ತಿರ ಮಧ್ಯ ಏನಾರಿ ವ್ಯತ್ಯಾಸ ಇರಬಾರ್ದು. ಇವ್ರ ಅಣ್ಣನ್ ಕಟ್ಕೊಂಡು ನಾನು ಈ ವರ್ಷದಿಂದ ಬರೀ ಬಾಳ್ವೆ ಮಾಡಕ್ ಒದ್ದಾಡೋದೇ ಆಗೈತಿ. ನಿನ್ನೆ ಮೊನ್ನೆ ಬಂದವಳೆ ಮಾಂಗಲ್ಯ ಸರ ಆಕೆ ಬಂದವನಂತರ ಇನ್ನು 15 ದಿವಸದಲ್ಲಿ ಇನ್ನೆಲ್ಲ ಹಾಕೊಂಡು ನೋಡಿ ಮೆರೀತಾಳೆ. ದೇವ್ರ, ನನಗಂತೂ ಹೊಟ್ಟೆ ಒಳಗೆ ಖಾರ ಹಾಕಿ ಕಲಿಸ್ದಂಗೆ ಆಗೋಯ್ತು. ನೀವೇನಾರ ಅನ್ನಿ, ವಾರಾರ್ಗಿತ್ತಿರ ಮಧ್ಯವ ಏನಿದ್ರು ನಡೀತತೆ. ಈ ಅಂತಸ್ತಿನ ವಿಚಾರದಲ್ಲಿ ಕಮ್ಮಿ ಜಾಸ್ತಿ ಇರಬಾರ್ದು, ಎಲ್ಲ ಒಂದೇ ಥರ ಇರ್ಬೇಕಲ್ಲಪ್ಪ. ನನಗೆ ಒಸಿ ಒಟ್ಟರೋದು ಬೆಂಕಿ ಆಯ್ತಾ ಇಲ್ಲ. ನಾನು ಯಾವಾಗ ಕಾಣೋದು ಮಾಂಗಲ್ಯ ಸರ? ಕನ್ಸ ಕಾಣ್ಬೇಕಾಟೆ ಇಲ್ಲ, ನಾನು ಸತ್ತ ಮೇಲೆ ಹಾಕ್ಬೇಕಾಟೆ. ನಮಗೆಲ್ಲ ಎಲ್ಲ ಇದಾವ ಯೋಗ.
ಓಹೋ, ನನ್ನ ವಾರ್ಗಿತ್ತಿ ಮಕ ನೋಡು, ಮಕನ್ನೇ ತೆಗೆದು ಒಂದ್ ಕಡೆ ಕೊರ್ಗಿಸ್ಬಿಟ್ಲು ಹಂಗೆ. ಹಂಗೆ ಯಾಕಡೆ ತಕ್ಕಂದ್ ರಪ್ಪ ರಪ್ಪನ್ ಬಾರಿಸ್ದಂಗದೆ. ನೋಡಕ್ಕೆ ಖುಷಿ ಆಯ್ತಾ ಕೂತದೆ. ಏನು ಹೊಟ್ಟೆ ಒಳಗೆ ಖಾರ ಕಲಿಸ್ದಂಗಾಗೈತೆ ಏನೋ ಕಾಣೆ ಒಳಗೆ. ತಡಿ, ಮಾತಾಡ್ಸ್ ನೋಡೋಣ. ಅಕ್ಕ, ಅಕ್ಕ, ಯಾಕಕ್ಕ ಒಂಥರ ಮಕನೇ ಸಪ್ಪಗ್ ಮಾಡ್ಕೊಂಡಂಗೆ ಆ ಕಡೆ ತಿರ್ಗಾಬಿಟ್ಟಲ್ಲಿ, ಏನಾಯ್ತಕ್ಕ? ಏ, ಏನಿಲ್ಲ ಕಣವ, ಅದೇ ಆ ಕಡೆಗೆ ತಿರ್ಕೊಳ್ಳಿಲ್ಲ, ಅದೇ ಯೋಚನೆ ಮಾಡ್ತಿದ್ದೆ. ನಿನ್ನ ಯೋಗ ನೋಡು, ಮದ್ವೆ ಆಗಿ ಏನು 3-4 ದಿನ ಆಗಿದೆ, ಏನೇನು ಗಂಡ ಮಾಂಗಲ್ಯ ಸರ ಮಾಡಕ್ ಹಾಕ್ ಬಂದವನೇ. ನಮ್ದು 7 ವರ್ಷ ಆದ್ರೂ ಬರೀ ಆ ದನದ ಉಚ್ಚೆ ಕಕ್ಕ ಬಳಿಯೋದೆಯ, ಮಕ್ಳದು ದನಿಂದು ಬುಚ್ಚೆ ಕಕ್ಕ ಬಳ್ಕೊಂಡು ಸಗಣಿ ಬಳ್ಕೊಂಡು ಬಿದ್ದಿರೋ ಬಾಳ್ವೆ ಆಗದೆ. ಈ ನಾವ್ ಯಾವಾಗ ಕಾಣ್ಬೇಕವ್ವ ಮಾಂಗಲ್ಯ ಸರ ಪಾಂಗಲ್ಯ ಸರ ಎಲ್ಲನೂ? ನಮ್ಮ ಅತ್ತೆ ಆದವಳು ನಮಗೆ ಸರಿಯಾಗಿ ಕೊಟ್ಟೋಗಿದ್ರೆ ಸರಿ ಹೋಗಿರೋದು. ನಮ್ದು ಜೀವನ ಅದೇನೋ ಹೇಳ್ತಾರಲ್ಲ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತವ ಇರೋದ್ರಲ್ಲೇ ನಡೀತೈತೆ. ನೀವು ಸಂದಾಕಿದ್ರಲ್ಲ, ಸಂತಾಕಿರಿ.
ಹಾ ಹಾ, ಮನಾಳಿ ಮನಾಳಿ, ಏನ್ ನಮ್ಮ ಅವ್ವಂತ ಬಾರಿ ಬಿಟ್ರೋಳಂಗೆ ಹೇಳ್ತಾಳೆ. ನಮ್ಮ ಅವ್ವಂತ ಇರೋದನ್ನ ಇವಳೆ ಕಿತ್ತಿಟ್ಕೊಂಡವಳೆ, ಮತ್ತೆ ಏನು ಇಲ್ವೇ ಇಲ್ಲ, ಏನು 1 ರೂಪಾಯಿ ನಮ್ಮ ತವ ಇದು ಕಾಸೇ ಇಲ್ಲ ಅನ್ನಂಗೆ ಮಾತಾಡ್ತಾಳೆ. ಹಂಗೆ ಎಕಡ ತೆಗೆದು ಬಾಳಿಗೆ ತುರ್ಕೊಬಿಡ್ಲ ಅನಿಸ್ತದೆ ಒಂದಪ್ಪ ಅವಳು ಮಾತಾಡೋದು ಕೇಳ್ಬಿಟ್ರೆ.
ಏ, ಅದ್ಯಾಕದಕ್ಕೆ ಹಂಗೆ ಬೇಜಾರು ಮಾಡ್ಕೊತೀರ? ಬೇಜಾರು ಮಾಡ್ಕೊಬೇಡಿ, ತೆಗೀರಿ. ಏನು ಮಾಡೋಕ್ಕಾಯ್ತದೆ ಅದಕ್ಕೆ? ಈಗ ಅವಂತ ಇದ್ದದ್ದು ಅವ್ವ ಕೊಟ್ಟವಳೆ, ಅವು ಕೊಡಬೇಕಾಗಿ ಸರಿಯಾಗಿ ಅಂದರೆ ಇನ್ನೂ ಏನು ಕೊಡ್ತಾಳೆ ಅದಕ್ಕೆ? ಆಗಿನ ಕಾಲದಲ್ಲಿ ಅವ್ರು ಏಟು ಸಂಪಾದನೆ ಮಾಡಿದ್ರು ಆಟ ಇಟ್ಕೊಂಡಿರ್ತಾರೆ, ಅದು ನಿಮಗೆ ಕೊಟ್ಟವ್ರಲ್ವೇ? ಮಾಡಿಸ್ತಾನೆ ಯಾಕೆ ಅಣ್ಣ ಇನ್ನುಮೆ ಇನ್ನು 7 ದಿನ ಎಲ್ಲ ಮನೆಗಿನೆ ಎಲ್ಲ ಮುಗಿದ್ಮೇಕೆ ಇನ್ನೇನು ಅದಕ್ಕೆ ಏ ಮಾಡಿಸ್ಕೊಳ್ಳಿರಂತೆ. ನಮ್ಮದು ಅಂದರೆ ಹಳೆ ಮನೆ, ಮಾತುಕತೆ ಆಗಿತ್ತಲ್ಲ ಅಂತ ಮಾಡೋಕ್ಕಾಕ್ ಬಂದೆ ಅವಳಿಗೆ ಆಟೆಯ, ಇಲ್ಲ ಅಂದಿದ್ರೆ ಏನು ಮಾಡಿಸ್ತಿತ್ತಿಲ್ಲ. ಬೇಜಾರು ಮಾಡ್ಕೊಬೇಡಿ, ಬನ್ನಿ.
ಬೇಜಾರ್ಯಾಕಪ್ಪ, ನಿನ್ ದುಡ್ಡು ನಿನ್ ಕಾಸು ಮಾಡಿಸ್ಕೊಂಡೆ, ನಿನ್ ಬುದ್ಧಿವಂತ ಕೂಡಿಟ್ಕೊಂಡೆ. ನನ್ನ ಗಂಡಂಗಿಲ್ವಲ್ಲ ನಿನಗಿರೋ ಬುದ್ಧಿವಂತಿಕೆ, ವಯಸ್ಸಲ್ಲಿ ನಿನಗಿಂತ ದೊಡ್ಡನಾದ್ರೂ ಆ ಬುದ್ಧಿವಂತಿಕೆ ನಿಮ್ಮ ಅಣ್ಣಂಗೆಲ್ಲ ಬರ್ಬೇಕು ಹೇಳು. ಕೆಲಸ ಮಾಡೋದು, ಮೈ ಬಗ್ಸಿ ದುಡಿಯೋದು ಎಲ್ಲ ಎಲ್ಲಿ ಬರ್ತದೆ? ಸೋಂಬೇರಿ ನನ್ನ ಮಗ. ಬಾ, ಈಗ ಅವೆಲ್ಲ ಮಾತ್ಯಾಕೆ? ಎಲ್ಲನೂ ನೋಡಪ್ಪ, ಒತ್ತಾರ ಮಾಡಿ ಇಟ್ಟಿವ್ನಿ. ಇನ್ನು ನಿಮ್ಗೆ ಏನು ಬೇಕು ನೀವು ಮಾಡ್ಕೊಳ್ರಪ್ಪ, ನಾವು ಮನೆಗೆ ಹೊಂಟೀವಿ. ನಾವು ಊಟಕ್ಕೆ ಮನೆಗೆ ಬಾ, ಸಂದಿಕ್ಕಿಬ್ರು ಅಲ್ಲೇ ಬನ್ನಿ, ಊಟ ಮಾಡ್ಕೊ ಬರೀರಂತೆ. ಇನ್ನೇನು ಮಾಡ್ಕೊಳಕ್ ಹೋಯ್ತೀರ, ಈಗ ತಾನೇ ಬಂದಿರ್ತೀರ. ಅಯ್ಯವ್ವ, ಹೆಂಗೋ ಒಳ್ಳೇದಾಯ್ತು. ಸಂದಿಗೆ ಹೆಂಗೋ ಅಲ್ಲಿಗೆ ಊಟಕ್ಕೆ ಕರೆದವಳೆ, ಹೋಗಿ ಮಾಡ್ಕೊ ಬಂದು ಆರಾಮ ಮನೆ ಬಿಡ್ಬೇಕು. ಯಾವಳು ಒಲೆ ಎಲ್ಲನೂ ಹೊತ್ತಿಸ್ಕೊಂಡ್ ಕೂತ್ಕೊತಾಳೆ ಇಟ್ಟೊತ್ತಾಗ. ಅಲ್ಲಿಂದ ಬಂದೆ ಮೊದಲೇ ಸುಸ್ತಾಗದೆ. ಹೆಂಗೋ ಕರ್ದ್ಲು ಪುಣ್ಯಕ್ಕೆ. ಹ್ಞೂ, ಆಯ್ತು ಕನಕ, ಬತ್ತೀವಿ ಬಿಡು. ಸಂದಿಕೆ ಬಂದು ಊಟ ಮಾಡ್ಕೊ ಬತ್ತೀವಂತೆ.
ಅಲ್ಲ, ಅದಕ್ಕೆ ನಿಮ್ಗೆ ಯಾಕೆ ತೊಂದರೆ? ಮಾಡ್ಕೋತೀವಿ ಬಿಡಿ. ಇನ್ನೇನು ದಿನ ಇವಳೇ ಮಾಡಬೇಕಲ್ಲ, ಇವಳಿಗೂ ಹೊಸಿ ಕಲ್ತ್ಕೊಂಡಂಗೆ ಆಯ್ತದೆ. ಪಾಪ ನೀವು ಮೊದಲೇ ಎಲ್ಲನೂ ಮಾಡಿ ಸುಸ್ತಾಗೈತೆ, ನೀವು ಮಾಡ್ಕೊ ಮಲಿಕಳಿ ಊಟವ, ನಾ ಮಾಡ್ತಾಳೆ ಇವಳು ಅವಳಲ್ಲ.
ಏ ಇವನೊಬ್ಬ, ನಾನು ಹೆಂಗೋ ಅತ್ತಾಗ ಉಂಡು ಸುಮ್ಮ ಮನೆ ಕಂಡಾಯ್ತದೆ ಅಂದ್ರೆ ಕಲ್ತ್ಕೊಳಕಂತ ಇರೋದ್ನಲ್ಲಿ ಅಂತ ಕಲ್ತ್ಕೊಳಕ್ ಹೋಯ್ತಾರೆ. ಅಲ್ಲಿಂದ ಬಂದೆ ಸುಸ್ತಾಗದೆ ಮೊದಲೇ ಗಾಡೀಲಿ ಹಳ್ಳ ಕೊಳ್ಳ ಸಾಕಾಗೋಗದ. ಪಸದಿಗೆ ಮನೆ ಕಂಡು ಸಾಕು, ಬಟ್ಟೆ ಬದಲಾಯಿಸಿ ಅಂತ ನನಗಾಗದೆ.
ಥು.
ಏ ಇರ್ಲಿ ಬಾರಪ್ಪ, ಇವತ್ತು ಒಂದು ರಾತ್ರಿ ಬನ್ನಿ. ಇನ್ನ ನಾಳೆಕಿಂದ ನಿಮ್ಮಲ್ಲಿ ಮಾಡ್ಕೊಳ್ಳೋದೇ ಆಯ್ತದೆ. ನಾಳಿಂದ ಏನು ಕರೆಯಕ್ಕಿಲ್ಲ. ಇವತ್ತೊಂದು ರಾತ್ರಿ ಬಂದು ಒಂದು ಮನೆ ಕಳಿ. ಅಲ್ಲಿಂದ ಬಂದು ಪಾಪ ಅವಳಿಗೂ ಸುಸ್ತಾಗಿರ್ತದೆ, ಏನ್ ಮಾಡ್ಕೊಂಡು ಕೂತ್ಕೊತಾಳೆ? ನಿಮ್ಮ ಅದಕ್ಕೆ ಮಾಡಿರ್ತಾಳ್ಕಂಡ್ ಬಾ, ಏನಾಗಕ್ಕಿಲ್ಲ. ಬಂದು ಉಂಡ್ಬಿಟ್ಟು ಮನೆ ಕಳಿ ಅಂತ ಬನ್ನಿ.
ಏ ಬಿಡ್ರಿ ಪಾಪ, ಅವ್ರು ಆಟ ಹಿಂಸೆ ಮಾಡ್ತಾವ್ರೆ, ನೀವ್ ಯಾಕೆ ಹಂಗ್ ಬೇಡ ಬೇಡ ಅಂತೀರ? ಅಲ್ಲಿಂದ ಬಂದು ನಮಗೂ ಸುಸ್ತಾಗದೆ, ಈಟತ್ತಾಗ ಏನ್ ಮಾಡ್ಕೊಳಕ್ ಹೋಯ್ತೀರ? ಅಲ್ಲೇ ಹೋಗಿ ಉಂಡ್ ಮನಿ ಕಳನ್ ಸುಮ್ಕಿರಿ ಅತ್ತಾಗೆ.
ಹಾಂ, ಹಂಗಂತೀಯ? ಸರಿ ಬಿಡೋಣ, ಬತ್ತೀವಿ ಬಿಡೋದಕ್ಕೆ, ಬಂದು ಊಟ ಮಾಡ್ಕೊ ಬರ್ತೀವಂತೆ.
ಬಂದು ಊಟ ಮಾಡ್ಕೊ ಬರ್ದಾನೆ ಏನು ಮಾಡ್ತೀಯ? ಅವಳು ಎಂತಿ ಅವಳ್ದಂಗೆ ಕುಣಿತಾನೆ, ಅವಳಂತ ಸೋಂಬೇರಿಲ್ಲ ಅವಳಿ. ಇವತ್ತೇನೋ ಇಲ್ಲಿ ಉಂಡು ಮನೆ ಕತಿಯ, ನಾಳಿಂದ ಬಾ, ಅದೇನು ಮಾಡಿಕ್ತಾಳೋ ಏನು ತಿಂತೀವಿ ಅನ್ಭವಿಸಿವಂತೆ. ಹ್ಞೂ ಸರಿ ಆಯ್ತು ಕರಪ್ಪ, ಬನ್ನಿ ನಾವೀಗ ಹೊಂತೀವಿ. ತಕೊಳ್ಳಿ ಮಾವಯ್ಯ ಕಾಪಿಯ.
ಬೇಡ ಕಣಮ್ಮ, ಕಾಫಿ ಈಗ ತಾನೇ ಕುಡ್ದಿದ್ದೆ. ನಿಮ್ಮ ಅತ್ತೆ ತಕೊಬಂದು ಇಟ್ಟೋಗಿದ್ಲು, ಕುಡ್ದಿದ್ದೆ. ತಿರ್ಗಾ ತಕೊಬಂದ ನೀನು?
ಏ ನಂಗೆ ಕೊಡ್ತಿತ್ತಿಲ್ವ ಮಾವಯ್ಯ? ನೀವ್ಯಾಕೆ ಅತ್ತೆ ತಂದಿದ್ದು ಕುಡಿಯಕ್ಕೆ ಹೋಗಿದ್ರಿ? ಏಟ್ಕಿತ ಹೇಳ್ಬೇಕು ನಿಮಗೆ ಕುಡಿಬೇಡಿ ನಾನು ಕೊಡ್ತೀನಿ ಅಂತವ, ತಿರ್ಗಾ ಕುಡ್ದಿರ್ತೀರಲ್ಲ.
ಇಲ್ಲ ಕಣವ, ನಾನೇನು ಕೇಳಲಿಲ್ಲ. ಅವಳೇ ತಕೊಬಂದ್ ಮಾಡಿದ್ಲಲ್ಲ, ನೀ ಏನ್ ಮಾಡ್ತೀಯಾ? ಕಾಫಿ ವೇಸ್ಟ್ ಆಯ್ತದಲ್ಲ ಅಂತ ಕುಡ್ದೆ ಆಟೆಯ. ಸರಿ ಕೊಡಿಲಿ, ಇದನ್ನು ಕುಡಿತೀನಿ.
ಹ್ಞೂ ಆಯ್ತು, ನಾವು ಅಡುಗೆ ಇನ್ನೂ ಆಗಿಲ್ಲ, ಇನ್ನೊಂದು ಗಂಟೆ ಬಿಟ್ಕೊಂಡು ಊಟ ತಕ ಬಂದು ಕೊಡ್ತೀನಿ, ತಿನ್ನಿವರಂತೆ. ಅತ್ತೆ ತಕ ಬಂದಿಟ್ರು ತಿನ್ನಕೋಬೇಡಿ.
ಆಲಯ 1 ಗಂಟೆ 1:30 ಆಗದೆ. ಏನ್ ತಂಗ್ಳನ್ನಕ್ಕೆ ತಂಗ್ಳು ಸಾರಿಗೆ ಒಂದ್ ಮುದ್ದೆ ತಿರ್ಕ ತಕೊಬತ್ತಾಳೆ. ಅದಕ್ಕೆ ಇನ್ನೂ 1 ಗಂಟೆ ನಂಗೆ ಕಾಯ್ಬೇಕಂತ ಏನ್ ಮನ್ಸಾಯ್ತಿಲ್ಲ. ನಾನು ವಯಸ್ಸಾಗಿಲ್ಲ, ಗಂಟೆ ಗಂಟೆ ಕಾಯಕಾಯ್ತದ? ತಕೊಬಂದು ಬಿಸಿ ಬಿಸಿ ಇರ್ತಾಳೆ ನಾನು ಹೆಂಡ್ತಿ. ಮಾತಾಡ್ದ ಹೋದ್ರೇನು, ಬಿಸಿ ಬಿಸಿ ತಕೊಬಂದಿರ್ತಾಳಲ್ಲ, ಉಣ್ತೀನಿ. ಏನ್ ಮಾಡೋದವ? ಅಯ್ಯೋ, ಇನ್ನು ಇವಳು ತಲೂ ನಿಷ್ಠುರ ಮಾಡ್ಕೊಳಕ್ ಹಾಕಿಲ್ಲ. ಅವಳು ಇವಳು ಎಲ್ಲಾರ ತವ್ರ ಮನೆಗೆ ಹೋಗಿ ಕುಂತಾಗ ಆಮೇಲೆ ಅವಳೇ ತಗೊಬಂದಿರ್ಬೇಕು. ನಂದೊಳ್ಳೆ ಕತೆ ಕಣಪ್ಪ. ಈಗ ಅವಳು ತಂದಿಕ್ಕಿದ್ ಮುಟ್ಲಿಲ್ಲ ಅಂದ್ರೆ ಇವಳು ತವ್ರ ಮನೆ ಪವ್ರ ಮನೆಗೆ ಹೋದಾಗ ಅವಳು ಮತ್ತೆ ತಕ ಬಂದಿರಕ್ಕಿಲ್ಲ. ಅಯ್ಯೋ, ನಂದೊಳ್ಳೆ ಕತೆ. ಈಗ ಇವಳ್ತ ಬೇಡ ಅಂತ ನಾನು ಹೆಂಡ್ತಿ ಮಾತಾಡಿದವ್ರು ಪರವಾಗಿಲ್ಲ, ಅವಳು ತಂದಿಕ್ಕಿದ್ದೆ ತಿನ್ನ ಅಂದ್ರೆ ಇನ್ನು ಇವ್ರು ನಿಷ್ಠುರ, ಇನ್ನು ಇವ್ರು ಮಡಿಕೊಳಕಿಲ್ಲ, ಅವ್ರಿಗೆ ಸದ್ರಾಗೋಯ್ತೀನಿ. ನಂದು ದಿಮಾಕು ಗೊತ್ತು ಏನೋ ಅವ್ರ ಮುಂದೆ ನಡೆಯೋಕೆ ಇಲ್ಲ. ಅಯ್ಯೋ, ಅದಕ್ಕಾಗಿ ಎರಡೂ ಕಡೆ ಒದ್ದಾಡೋದಾಗೈತೆ ನನಗಂತೂ. ಥೋ.
ಏನ್ ಯೋಚನೆ ಮಾಡ್ತಿದ್ರಿ ಮಾವ? ತಕೊಳ್ಳಿ ಕಾಪಿ ಕುಡೀರಿ.
ಹಾ, ಏನಿಲ್ಲ ಕೊಡವ, ಕುಡಿತೀನಿ. ಅಲ್ಲ ಕಣವ, ನೀನು ಇನ್ನೂ ಒಂದ್ ಗಂಟೆ ಅಂದ್ರೆ ತಡ ಹಾಕ್ಲು ಏನವ, ನಂಗೆ ಹೊಟ್ಟೆ ಸಿತತೆ. ಬಿರ್ನೆ ಕೊಟ್ಟಿದ್ರೆ ಸಂದಾಕಿರೋದಪ್ಪ.
ಅಯ್ಯ ಬಿರ್ನು ಕೊಡು ಅಂದ್ರೆ ನಾ ಮನೆ ಬಂಗ ಎಲ್ಲಾನು ಮುಗಿಸ್ಕೊಂಡ್ ಮಾಡ್ಬಾರ್ದೆ? ತಡ್ರಿ ತಂದ್ಕೊಟ್ಟನಂತೆ. ನೀವೇನ್ ಹಂಗಾಡ್ತೀರಾ? ಮನೆ ಬಂಗ ಮುಗಿಸ್ಬಿಟ್ಟು ಹಾಕ ಬಂದು ಕೊಟ್ಟನಂತೆ, ಕುತ್ಕೊಳ್ಳಿ ಸುಮ್ಕೆ.
ಯೋನೇ ಯಾಕೆ ಏನಾಯ್ತು? ಅದೇ ಹಂಗಾಡ್ತಾ ಇದೀಯಾ ಅಪ್ಪನ ಕೂಟ?
ಏನಿಲ್ಲ ಕಣ್ಬಿಡ್ಲ, ನಾನು ಅದೇ ಊಟ ತಕಬರಪ್ಪ ತಕಬರಪ್ಪ ಬಿರ್ನೆ ಅಂತ ಇದ್ದೆ, ಹೊಸಿ ತಡ ಆಯ್ತತ್ ಮಾವ ಅಂತ ಹೇಳ್ತಾ ಇದ್ಲು. ಆಟಕ್ಕಂತ ಏನಿಲ್ಲ ಕಣ್ಬಿಡ.
ಯಾಕೆ ಯಾಕೆ ತಡ ಆಯ್ತತೆ? ಯಾವನ್ ಕಡ್ದು ಎತ್ತಾಕ್ತಾ ಇರ್ತೀಯ? ಉಸಿ ಬಿರ್ನೆ ಕೊಡ್ಬೇಕಪ್ಪ. ವಯಸ್ಸಾದವ್ರಿಗೆ ಉಸಿ ಜಲ್ದಿ ಊಟ ಕೊಟ್ರೆ ಹಾಕಿಲ್ವೇ? ತಡಿಯಪ್ಪ, ತತ್ತಾಳೆ, ಒಂದು ಸ್ವಲ್ಪ ಹೊತ್ತು ತಡಿ, ತಕೊಬಂದು ಕೊಡ್ತಾಳಂತೆ. ತಡಿಯ, ಅದೇನು ಮಾಡ್ಕೊಂಡ್ ಬಿರ್ನೆ ತಗೊಬಂದು ಕೊಡೋದು ಬಿಟ್ಬಿಟ್ಟು ತಡವಾಗಿ ಕೊಟ್ರೆ ವಯಸ್ಸಾದ ತಡಿಬೇಕಲ್ಲ.
ಅವ್ನು ನೋಡಿ ಅವನ ಇವ್ರ ಅಪ್ಪನ ಮುಂದೆ ಹೆಂಗ್ ಮಾತಾಡ್ತಾನೆ, ಬಾ ಒಳಗೆ ಐತ್ ನಿಂಗೆ.
ಯಾ ನಮ್ಮಪ್ಪಂದು ಸುಮ್ಮನಿರೋಣ ಅನ್ನಕ್ಕಿಲ್ಲ, ಹಂಗಂತ ಸುಮ್ಮನೆ ಒಳಗೆ ಹೋಗೋಕ್ಕೂ ಆಗಕ್ಕಿಲ್ಲ. ನನ್ನ ಮಗ ನನ್ನ ಬಗ್ಗೆ ಏನು ಮಾತಾಡಲೇ ಇಲ್ಲ ಅಂತಾನೆ. ಆಮೇಲೆ ಆಸ್ತಿ ಪಾಲು ಮಾಡಬೇಕಾದ್ರೆ ಅಣ್ಣಂಗೆ ಜಾಸ್ತಿ ಕೊಟ್ಟು ನನಗೆ ಕಮ್ಮಿ ಕೊಟ್ಟರು ಕೊಟ್ಟನೆ.
ಏನೋ ಪಾಲಾಗೋವರೆಗೂ ಬಸಿ ಹಿಂಗೆ ಅವಳಿಗೂ ಹೇಳ್ಕೊಂಡು ಹೇಳ್ಕೊಂಡು ತೊಳ್ಬೇಕು ಆಟೆಯ.
ಹ್ಞೂ ಸರಿ ಮಾವ, ಆಯಿತು. ಬಿರ್ನೆ ತಗೊಬತ್ತೀನಿ ಕಂತ ಹಾಕಿ. ಹಿಂಗೆ ಹೋದಳೆ ಹಿಂಗೆ ಮಾಡ್ಕೊಂಡು ತಗೊಬಂದ್ಬಿಡ್ತೀನಿ.
ಇರ್ಲಿ, ತಕೊಬರಮ್ಮ, ನಿಧಾನಕ್ಕೆ ಮಾಡ್ಕೊಂಡ್ ತಕಬ. ಅವ್ನ ಆಡ್ತಾನ, ಅವ್ನ ಮಾತಿನ ನೀನ್ ತಲೆ ಕೆಡ್ಸ್ಕೊಬೇಡ. ನಾನು ಅನ್ಬೇಕು, ನೀನ್ ಕೇಳ್ಬೇಕು, ಯಾಕೆ ತಲೆ ಕೆಡ್ಸ್ಕೊತೀಯ ನೀನು? ನಿಧಾನಕ್ಕೆ ಮಾಡ್ಕೊಂಡು ತಕ ಬರೋಕ್ ನಾನು ಕಾಯ್ತಾ ಇರ್ತೀನಿ. ಈ ಕಾಫಿ ಕುಡಿತೀನಲ್ಲಿ ಇನ್ನೇನು. ಹೋಗ್, ಒಂದೆರಡ ಬ್ರೆಡ್ಡೋ ಇಲ್ಲ ಕಾರ್ದಾನೋ ಏನಾರ ಇದ್ರೆ ಕೊಡವ, ಕಾಫಿ ಕುಟ್ಟೆ ನಂಚ್ಕೊಂಡು ನಂಚ್ಕೊಂಡು ತಿಂತೀನಿ. ಇಲ್ಲ ರಸ್ಕ್ ಇದ್ರು ಅದಾರ ಕೊಡು ಒಂದೆರಡು, ಹೆಚ್ಚಿಗೆ ಹೆಚ್ಕೊಂಡು ತಿಂತೀನಂತೆ.
ಇವನಿಗೆ ಹಗಲು ಅನ್ನಂಗಿಲ್ಲ, ರಾತ್ರಿ ಏನೋ ಸಂಜೆ ಟೈಮ್ ಒಂದೆರಡು ಹೆಚ್ಕೊಂಡು ತಿಂತಾರೆ. ಏನು ಕಾಪಿ ಕೊಟ್ಟಾಗೆಲ್ಲ ಒಂದೊಂದು ಎರಡು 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 ಎಲ್ಲಿಂದ ತರೋಣ? ಇನ್ನು ನಾವು ಮಕ್ಳನ್ನ ತಿನ್ನೋದು ಬೇಡ. ಇವ್ನ ಮಗ ತರವೇ ಒಂದು ಎರಡು ಮೂರೊತ್ತು ಕೇಳ್ತಾನೆ. ಏ.
ಹಾಂ, ತಕೊಬರಗೆ ಮೊನ್ನೆ ಸಂತೆಗೆ ತಗೊಬಂದಲ್ಲ, ಹೋಗಿ ತಗೊಬಂದು ಒಂದೆರಡು ಕೊಡಾಗಪ್ಪ, ಹಿಂಗೆ ಹೋಗಿ.
ಏ ಎಲ್ಲಿ? ನೀವು ತಗೊಬಂದಿಟ್ರಿ, ನಿಮ್ಮ ಅಪ್ಪಂಗೆ ಒಂದೆರಡು ಹಾಕೊಟ್ಟಾವ ಸಂದಾಗ. ನಿಮ್ಮ ಒತ್ಕೋಗಿ ಪ್ಯಾಕೆಟ್ ಒಮ್ಮೆ ಕನೆ ತಿಂದವ್ ನಾವು. ಎಲ್ಲಿಂದ ತಗೊಬರ್ಲಿ? ಎಲ್ಲ ಅವಸಿಟ್ರು ಬಿಡಕ್ಕಲ್ಲ. ಒತ್ತು ಗುಡಿಕ ಹುಡಿಕೊಂಡು ಹೊತ್ಕೊಂಡು ಹೋಗಿ ತಗೊಂಡೋಗಿ ತಿಂತಾನೆ. ಏನ್ ಮಾಡಿದೆ ನಾನು? ಇಲ್ಲ, ಖಾಲಿ ಆಗವೆ ಎಂಥದ್ದು ಇಲ್ವಲ್ಲ. ಇಲ್ಲ ಕಣ್ಮವ, ಮನೆದು ನಿಮಗೆ ಕೊಟ್ಟ ನೀವೇ ನೋಡ್ಲು ಹೊತ್ಕೊಂಡೋಗಿ ತಿನ್ನದ. ಎಲ್ಲನೂ ಮುಗ್ಸಾಕ್ಯವನೇ, ಎಲ್ಲಿಂದ ಬತ್ತವ ಈಗ? ತರ್ಸ್ಕೊಟ್ಟನಂತ ಹಾಕಿ. ಸಂತ ಕೊಯ್ತಾರಲ್ಲ ಆಗ್ಲೋ, ಇಲ್ಲ ಇವತ್ತು ನಾಳೆಕೋ ಪ್ಯಾಟ್ಗೆ ಹೋದ್ರೆ ಹೇಳ್ಬಿಟ್ಟು ತರ್ಸ್ಕೊಡ್ತೀನಿ. ಈಗ ಕಾಪಿ ಕೊಡ್ರಿ ಮಾವ. ಇಲ್ಲ.
ಸರಿ ಬಿಡವ, ಆಯ್ತು. ಓದಕ್ ತರ್ಸಿವಂತೆ, ಈಗ ಹಂಗೆ ಕುಡಿತೀನಿ ಬಿಡು. ವಾ, ಈ ಕಾಫಿ ಯಾವನ್ ಕುಡಿತಾನೋ? ಅದೇ ನೀರಿಗೆ ಹಾಲು ಹಾಕೊಳ್ಳೋ ಕಡೆ ಇಲ್ಲ ಹಾಲಿಗೆ ನೀರು ಹಾಕೊಳ್ಳೋ ಕಡೆ. ಅದೊಂಚೂರು ಬೆಲ್ಲನೂ ಕಾಫಿ ಪುಡಿನೂ ಹಾಕೊಳ್ಳೋದು ಬಿಟ್ರೆ ಬೆಲ್ಲಕ್ಕೆ ಚಾ ಬರ್ತದಲ್ಲ ಪ್ಲೈನ್, ಹಂಗೆ ಮಾಡ್ಕೊಬಂದ್ ಅವಳು. ಓ, ನನ್ನ ಹಣೆ ಬರಕ್ಕೆ ಒಂದು ದಿಮ್ಮನೆಗೆ ಹಾಲು ಹಾಕಿ ಮಾಡ್ಕೊಬರ್ಬಾರ್ದು. ನನ್ನ ಹೆಂಡ್ತಿ ಮಾಡ್ಕೊಡ್ತಾಳೆ ಮಾತ್ರ, ಸುಮ್ಕೆ ಹೇಳ್ಬಾರ್ದು, ಮಾತಾಡಕ್ಕಿಲ್ಲ ಅಂದ್ರೆ ಅನ್ನೋದನ್ನ ಬಿಟ್ರೆ ದಟ್ಟಾಗಿ ಹಾಲು ಹಾಕ್ಬಿಟ್ಟು ಏನ್ ಚಂದ ಕಾಫಿ ಮಾಡಿರ್ತಾಳೆ ಅಂತ. ಆ ಒಂದ್ ಲೋಟ ಕುಡಿದ್ರೆ ಇನ್ನೊಂದು ಲೋಟ ಕೇಳೋಣ ಅನ್ನಿಸ್ತದೆ. ಹಾಲ್ಗೆ ಸ್ವಾಭಿಮಾನ, ಮಾತಾಡಕ್ಕಿಲ್ವಲ್ಲ ಮನ್ಸು. ಅದಕ್ಕೆ ಸುಮ್ಮನೆ ಕೊಟ್ಟಿದ್ದು ಕುಡಿದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಸುಮ್ಮನೆ ಕೂತಿರ್ತೀನಿ. ನೀವು ಹೇಳಿದ್ರೆ ಅಲ್ಲಿ ಹಾಕಿಸ್ಕೊಂಡು ಕೊಡ್ತೇನೆ ಅಂತಾಳೆ. ಇಂಥ ಕಾಫಿ ಯಾ ನನ್ನ ಮಗ ಕುಡಿತಾನೆ? ಏನೋ ಬಂಡಾಟ್ಕೆ ಜೀವನ ತಳ್ಬೇಕಲ್ಲ ಅಂತ ಕುಡಿಬೇಕಾಟೆಯ.
ಹೆಂಗದ ಮಾವ ಕಾಪಿ? ನಾನೇ ದಟ್ಟಾಗ ಹಾಲು ಹಾಕಿ ಮಾಡ್ಕೊ ಬಂದೀವಿ ನಿಮ್ಗೆ ಅಂತ ಸಂದಕದಲ್ವೇ?
ಹ್ಞೂ ಕಣವ, ಬಾರಿ ಸಂದಕದ. ಅಯ್ಯೋ, ಬಾರಿ ಸಂದಕತ್. ಹೋಗಿ ನೀನೊಂದು ಲೋಟ ಕುಡಿಯೋ. ಮಾಡ್ಕೊಂಡಿಲ್ಲ ಅಂದ್ರೆ ಹೋಗಿ ಮಾಡ್ಕೊಂಡ್ರೆ ಕುಡಿಯೋ, ಸಂದಾಗದೆ. ಚಳಿಗೂ ಹೊತ್ಕುವೆ ಬಾರಿ ಸಂದಾಗದ. ಹೋಗ್. ನಾನು ಆಚೆ ಕಡೆ ಕುತ್ಕೊಂಡು ಕುಡಿತೀನಿ, ನೀವು ಒಂದು ಲೋಟ ಮಾಡ್ಕೊಂಡು ಕುಡಿ. ನಾನು ಆಚೆಲಿ ಇರ್ತೀನಿ ಕಣವ. ಯಾಕೋ ಕೂತ್ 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 ಒಂಥರ ಆಯ್ತಾ ಅದೇ. ಆಚೆ ಕಡೆ ಕುತ್ಕೊಂಡಾರ ಕುಡಿತೀನಿ, ಚಳಿಗೆ ಹೊತ್ಕು ಸಂದಕ್ಕಿರ್ತದೆ.
ಹೋಗಂತ ಹೋಗಪ್ಪ, ಅಲ್ಲ ಆಚೆ ಕಡೆ ಜಗ್ಲಿ ಮೇಲೆ ಕುತ್ಕೊಂಡು ಕುಡಿಯೋಗ್. ಇಲ್ಲಿ ತಾನೇ ಒಳಗೆ ಏನು ಮಾಡ್ತೀಯ? ಹೋಗ್, ಆಚೆ ಕಡೆ ಜಗ್ಲಿ ಮೇಲೆ ಕುತ್ಕೊಂಡು ಕುಡಿಯೋಕೆ ಸಂದಾಕಿರ್ತದೆ.
ಈ ಕಾಪಿ ಯಾ ನನ್ನ ಮಗ ಕುಡಿತಾನೆ? ಅಲ್ಲೆಲ್ಲ ಗಿಡ್ಕೊ ಇಲ್ಲ ಚರಂಡ್ಕೊ ಉಯ್ದು ಬರ್ತೀನಿ. ಅದಕ್ಕೆ ಆಚೆ ಕಡೆ ಕುಡಿತೀನಿ ಅಂತ ಹೇಳೈತಾ ಇರೋದು. ಏನ್ ಕುಡಿಯೋಕಾಯ್ತದ? ಆಯ್ತಾ, ನಾಯಿ ಹುಚ್ಚ ಕುಡ್ದಂಗದೆ. ಥೂ. ಏನ್ ಕಾಪಿ ಕೊಡ್ತಾಳವ? ಕೊಡೋದು ಕೊಡ್ತಾಳೆ, ಎರಡೇ ಟೈಮ್ ಕೊಡ್ಲಿ, ಸಂದಾಗಿರೋ ದಟ್ಟ ಹಾಲ ಸಂದಾಗ ಮಾಡ್ಕೊಟ್ರೆ ಏಳು ಸಂದಾಕಿರ್ತದೆ. ಈ ನಾಯಿ ಹುಚ್ಚ ಕುಡ್ದಂಗದ ಇದು ಕೊಟ್ಟವಳು. ಅದಕ್ಕೆ ಇಲ್ಲಿ ಕೂತ್ಕೊಂಡು ಕುಡಿದ್ರಿಂದ ಎದುರಿಗೆ ನಿಂತಿರ್ತಾರೆ, ಏನು ಮಾಡೋಕ್ಕಾಗಿಲ್ಲ ಅಂತ ಆಚೆ ಹೋಯ್ತಾ ಇರೋದು. ಅಲ್ಲಿ ಚರಂಡ್ಗೋ ಇಲ್ಲ ಗಿಡ ಸಂಜಿಗೋ ಹಾಕ್ತೀನಿ.
ಅದ್ಯಾಕೆ ಏನ್ ಬಾರಿ ಗಂಡ್ಸಂಗ್ ಬಂದಿದ್ರಿ ನಿಮ್ಮ ಅಪ್ಪನ ಮುಂದೆ? ಯೋನ್ ನಮ್ಮ ಅಪ್ಪಂಗೆ ಏನ್ ಮಾತಾಡ್ತಿದ್ಯಾ ಅಂತ? ಯಾಕೆ ನಾನೇನು ಮಾತಾಡಂಗಿಲ್ವ ನಿಮ್ಮ ಅಪ್ಪಗೆ?
ಯಾರ ಅವರ ಏನೋ ನೋಡಂತೇಳಿ. ಯಾರೂ ಇಲ್ಲ. ಅಯ್ಯೋ, ನಮ್ಮದು ಜಾಯಿಂಟ್ ಮನೆ ಆಗಿರೋದ್ರಿಂದ ಭಯ ಮಾತಾಡೋಕ್ಕೆ.
ಅಲ್ಲೇ ಎಣುತ್ತಾ ಇದ್ದೀರಾ? ಬನ್ನಿ ತತ್ತವ, ಯಾರು ಇಲ್ಲಕಂತೆ. ನಿಮ್ಮ ಬಟ್ಟೆ ತಕೊಂಡು ಓದ್ಲಕ್ಕಂತೆ ಒಗ್ಯಾಕೆ. ಇನ್ನು ನಾವು ಇಲ್ಲ ಹೊಲ್ತಕ್ ಹೋಗವನೆ.
ಏ ಏನಿಲ್ಲ ಚಿನ್ನ, ನಾನು ಈಗ ನೀನೇ ನೋಡು, ಅಪ್ಪನ ಮುಂದೆ ಹಂಗೆಲ್ಲ ಮಾತಾಡ್ದೆ ಹೋದ್ರೆ ನಾಳೆ ದಿನ ಆಸ್ತಿ ಪಾಲ್ಗಡೆ ಮಾಡ್ಬೇಕಾದ್ರೆ ನನಗೂ ನಿನಗೂ ಚೊಂಬೆಯ, ಎಲ್ಲರಿಗೂ ಕೊಟ್ಟಂಗೆ ನಮಗೂ ಕೊಡ್ತಾನೆ. ಈಗ ಒಸಿ ಅಪ್ಪನ ಚಂದಾಗಿ ನೋಡ್ಕೊಂಡು ಅಪ್ಪಂಗೆ ಹೆಂಗೆ ಬೇಕಂಗಿದ್ರೆ ನಾಳೆ ದಿನ ನಮಗೆ ಒಸಿ ಹೆಚ್ಚಿಗೆ ಇದು ಮಾಡ್ತಾನೆ, ನಮಗೆ ಅನುಕೂಲ. ನೋಡು, ನಿನ್ ಕೈಯ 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 ಅಂತ ಇದ್ದೆ ಅಂದರೆ ಆಮೇಲೆ ಬರೋದು ಕರೆ ಸರಿಯಾಗಿ ಕೊಡಕ್ಕಲ್ಲ ನಮ್ಮಪ್ಪ. ಅಯ್ಯೋ, ಒಂದಪ್ಪ ಆಟ ಹೇಳಿದ್ ನಿಂಗೆ ಗೊತ್ತಲ್ಲ. ಆಮೇಲೆ ಆ ಬಾರವೆಲ್ಲ ಕಲ್ವಲ್ಲ ಐತಲ್ಲ, ಅದು ಕೊಟ್ರೆ ಏನು ಮಾಡ್ತೀಯ? ಹೆಂಗೋ ಅಪ್ಪನ ಒಳಗೆ ಹಾಕಂದ್ರೆ ಅದನ್ನ ಇವನ್ಗೆ ಯಾರು ನಮ್ಮ ದೊಡ್ಡಣ್ಣಂಗೆ ಹಾಕ್ಬಿಟ್ರೆ ಅವಲ್ಲವ. ಈ ಕಡೆ ನೀರಾವರಿ ಜಮೀನು ಅದಲ್ಲ, ಇವೆಲ್ಲನೂ ನಾವು ಹಂಚ್ಕೋಬೋದು. ಹೆಂಗೊಂದು ನಾಗರಾಜುಗುವೆ ಕೊನೆಯವನ್ಗುವೆ ಒಸಿ ತಲೆ ಸವರಿದ್ರೆ ಅವರುವೆ ಸುಮ್ ಕಾಯ್ತಾರೆ. ನಾವು ಒಸಿ ಒತ್ತಲಿಸ್ಕೊಂಡಂಗೆ ಹೆಂಗೋ ಮಾಡ್ಕೋಬೋದು. ಅಪ್ಪನ್ ನಮ್ಮ ಒಳಗೆ ಹಾಕಬಿಟ್ರೆ ಅಪ್ಪನ್ನ ಬೇರೆ ಯಾರು ತಲೆನೋವು ಇರಕ್ಕಿಲ್ಲ. ಅದಕ್ಕಾಗಿ ಆಟ ಒದ್ದಾಡ್ತಾ ಇದ್ದೀನಿ ಆಟಯ್ಯ. ಇಲ್ಲ ಅಂದ್ರೆ ನಿನಗೆ ಹಂಗೆ ಮಾತಾಡ್ತೀನಿ ನಾನು.
ಹ್ಞೂ, ಅದೇ ಮತ್ತೆ ನಾನು ಇದೇನಪ್ಪ ಅಂತೀನಿ. ನನಗೆ ಅಪ್ಪರ ದಿನ ಹಿಂಗೆಲ್ಲ ನಾಟಕ ಆಡಕ್ಕೆ ಹಾಕಿಲ್ಲ ಕಣಿ. ಅಯ್ಯೋ, ಏನು ಗೊಳಿಕತ್ತ ನಿಮ್ಮಪ್ಪ, ಅದು ಕೊಡು ಇದು ಕೊಡು ಬಿಸದೆ ಕೊಡು ಅಂತಾನೆ. ನಂಗೆ ಸಾಕಾಗದೆ ತೆಗಿಯತ್ತಾಗಿ. ಹ್ಞೂ, ನೀವು ಅನ್ಕೊಂಡಂಗೆ ನಾಗರಾಜ್ನು ಶಿವನು ಏನು ನೀವು ತಲೆ ಸವರ್ದ ಸವರ್ಸ್ಕೊಳಕ್ಕಲ್ಲ, ನೀವೇ ತಗೋತೀರ ಆಟ ತಗೊಳ್ಳೋದು ಅವರು ನೋಡಿರಂತೆ. ಇನ್ನು ನಿಮ್ಮ ದೊಡ್ಡಣ್ಣ ಪಾಪ ಅದೊಂದು ದೇವ್ರಂತ ಮನುಷ್ಯ, ಅದು ಯಾಮಾರಿದ್ರು ಯಾಮಾರ್ತ ಹೊರ್ತು ಇವ್ರನ್ನ ಯಾಮಾರ್ಸಕ್ಕೆ ಹಾಕಿಲ್ಲ. ಹ್ಞೂ ಸರಿ ಆಯ್ತು ಬನ್ನಿ. ನಿಮಗೆ ದಟಾಗಿರೋ ಹಾಲಲ್ಲಿ ಕಾಪಿ ಇಟ್ಕೊಟ್ಟದಂತೆ, ಆ ಕಾಪಿ ಕುಡ್ದಂಗೆ ಹಾಕಿಲ್ಲ. ಅದಕ್ಕೆ ಅವ್ರ ಒಬ್ರಿಗೆ ಇಟ್ಕೊಟ್ಟಿವನಿ, ನಮ್ಮಿಬ್ರಿಗೂ ಈಗ ಇಟ್ಕೊಳಂ ಬನ್ನಿ.
ಯಾ ಬೇಡ, ಮಧ್ಯಾಹ್ನದ ಹೊತ್ತು ಯಾವನ್ ಕಾಪಿ ಕುಡಿತಾನೆ? ನಮ್ಮ ಅಪ್ಪ ಏನೋ ಕುಡಿತಾನೆ ಅಂದರೆ ನನಗೇನು ಬೇಡ. ಬೇಕಾದ್ರೆ ಸಂಜೆ ಮುಂದಾಗಿ 4 ಗಂಟೆ ಹೆಂಗೆ ಇರ್ತೀಯಲ್ಲ ಆಗ ಇಟ್ಕೊಡಿವಂತೆ. ಈಗ ಬೇಡಕ್ಕಂತ ಬಿಡು ನನಗೆ. ಊಟನೇ ಅತಿ ಉಣ್ತೀನಂತೆ. ಹೋಗಿ ಬಿರ್ಬಿರ್ನು ಮಾಡೋಗು, ಇನ್ನು ಸಾಯ್ತಾನೆ ಕೊಡು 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 ಅಂತ ಹೋಗತ್ತಾಗ ಮಾಡೋಗು.
ಹಾಂ, ಎಲ್ಲ ಅದಕ್ಕಂತ ಬನ್ನಿ. ಅನ್ನದೇ ಸಾರದೇ ಒಂದು ಮುದ್ದೆ ತಿರುಗಿ ಬಡಿತೀನಿ. ನಿಮಗೂ ಮುದ್ದೆ ತಿರುಗ್ಬಿಟ್ಟು ನೀವು ಅಲ್ಲಿ ಮೊಸರದೇ ಕಟ್ಟಿವಿ, ಕೆನೆ ಮೊಸರು ಬೇಕಾದ್ರೆ ಮೊಸರನ್ನೋ ಇಲ್ಲ ಹಾಲು ಕಾಯಿಸಿದಿನ ಹಾಲುವೆ ಒಂದು ಈಟು ಒಂದು ಎರಡು ತೊಟ್ಟು ಸಾಂಬಾರು ಬಿಟ್ಕೊಂಡು ಉಣ್ಣಿರಂತೆ ಬನ್ನಿ, ಏನಾಗಿಲ್ಲ. ನಿಮ್ಗೆ ಯಾವ ಥರ ಬೇಕು ಅದ್ರಾಗ ಹಾಕೊಳ್ಳಿ. ಫಸ್ಟ್ ಒಂದು ಎರಡು ತೊಟ್ಟು ಸಾಂಬಾರು ಹಾಕೊಂಡು ಉಂಡ್ಬಿಟ್ಟು ಆಮೇಲೆ ಕೆನೆ ಮೊಸರು ಬೇಕೋ ಹಾಲು ಬೇಕೋ ಹಾಕೊಂಡು ಬಿಸಿ ಬಿಸಿ ತಿನ್ನಿ. ಏನು ಹಾಕಿಲ್ಲ. ಇನ್ನು ನಿಮ್ಮ ಅಪ್ಪಂಗೆ ಅವೆಲ್ಲ ಹಿಡಿಯಾಕಿಲ್ವಲ್ಲಪ್ಪ, ಹಿಡಿದ್ರು ತಗೊಂಡೋಗಿ ಕೊಡಲೆ ಅವಳು, ಅದಕ್ಕೆ ತಿಂತಾರೆ ಸಾರಲ್ಲಿ ಏನು ಹಾಕಿಲ್ಲ, ಮುದ್ದೆ ತಿನ್ನೋದಲ್ವ.
ಆದ್ರೂ ವಯಸ್ಸಾಗಿತ್ತು, ಸ್ವಲ್ಪ ಬಿಸಿ ಬಿಸಿ ಕೊಡಬೇಕು. ಸರಿ ಬಿಡ, ಆಯ್ತು ಪಾಪ, ನಿನಗೆ ಭಂಗ ಇನ್ನೆಲ್ಲಿ ಮಾಡ್ಕೊಂಡು ಕೂತ್ಕೋತೀಯ. ನಡಿ, ಕೊಡು ನಡಿ. ಅಲ್ಲ ಕೊಡು ನಡಿ ಅಂತೀನಿ, ಮಾಡಿ ನಡಿ.
ನಾನು ಯಾರು ಇವ್ರ್ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಮಗೆ ಗೊತ್ತಾಗಿರ್ಬೇಕು. ಇವರು ಶಾಂತನ ಗಂಡ ಅವರಲ್ಲ, ಅವ್ರು ಎರಡನೇ ತಮ್ಮ, ಅದೇ ನಾಗರಾಜ್ ಅವ್ರ ಅಣ್ಣ. ನಾನು ಅವ್ರ ಹೆಂಡತಿ, ಶಾಂತನ ಗಂಡನ ತಮ್ಮನ ಹೆಂಡತಿ. ಇವ್ರು ನಮ್ಮ ಮಾವಂಗೆ 4 ಜನ ಗಂಡು ಮಕ್ಕಳಲ್ವ. ಶಾಂತಕ್ಕ ಅವ್ರ ಗಂಡ ಮೊದಲನೇವರು, ನನ್ನ ಗಂಡ ಎರಡನೇವರು, ಮೂರನೇವ್ರು ನಾಗರಾಜ, ಕೊನೆಯವ್ನು ಶಿವ. ಅವರಿಬ್ರಿಗೂ ಇನ್ನೂ ಮದುವೆ ಆಗಿಲ್ಲ. ಇವ್ರಿಗೆ ಮದುವೆ ಆಗಲ್ಲ. ಅವನಿಗೆ ನಾಗರಾಜಂಗೆ ಹೆಣ್ಣು ಹುಡುಕ್ತಾ ಇದೀವಿ. ಈಗ ನಿಮ್ಗೆ ಯಾರಿಗೂ ಕನ್ಫ್ಯೂಷನ್ ಆಗಕ್ಕಿಲ್ಲ ಅನ್ಕೊಂಡು ಇವನು. ಕತೆ ಇಷ್ಟ ಆದರೆ ಸಪೋರ್ಟ್ ಮಾಡ್ರಪ್ಪ, ಕಮೆಂಟ್ ಮಾಡಿ, ಹಂಗೆ ಲೈಕ್ ಮಾಡ್ರಪ್ಪ. ಹಾಂ, ಹೆಚ್ಚೆಚ್ಚು ಶೇರ್ ಮಾಡಿ, ಐಪ್ ಕೊಡಿ. ಹಾಂ, ಬರಲೇ?